ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ನಮ್ಮ ಕ್ಲಾಸಸ್ ಸ್ಟಾರ್ಟ್ ಆಗಿ ಒಂದು ತಿಂಗಳಾಗಿದೆ. ಈ ಒಂದು ತಿಂಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಹಲವಾರು ಇನ್ಫಾರ್ಮೇಷನ್ಗಳನ್ನು ಶೇರ್ ಮಾಡಿದ್ದೀನಿ. Paper one, paper two syllabus ಏನಿದೆ, ಯಾವ ಸಬ್ಜೆಕ್ಟಲ್ಲಿ ಏನು ಓದಬೇಕು, ಕನ್ನಡ ಏನು ಓದಬೇಕು, ಇಂಗ್ಲೀಷ್ ಏನು ಓದಬೇಕು, ಕಂಪ್ಯೂಟರ್ ಏನು ಓದಬೇಕು, ಈ ರೀತಿಯ ಹಲವಾರು ಇನ್ಫಾರ್ಮೇಷನ್ಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ ಈ ಒಂದು ತಿಂಗಳಲ್ಲಿ ಹೊಸದಾಗಿ P D O prepare ಆಗ್ತಿರೋರು ಇಪ್ಪತ್ತೆರಡು ಸಾವಿರ ಜನ ನಮ್ಮನ್ನು ಜಾಯ್ನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ ನನಗೆ ಐದು ವರ್ಷದಿಂದ P D O ಗೊತ್ತಿರೋರು ಕೂಡ ಪರಿಚಯ ಇದ್ದಾರೆ, ಅವರು ಕೂಡ ಈ ಕ್ಲಾಸ್ ಕೇಳ್ತಾ ಇರ್ತಾರೆ. ಸೊ ಬಟ್ ನಾನು ಹಿಂದಿದ್ದು ಹೇಳ್ತಿಲ್ಲ, ಯಾವಾಗ ನಮಗೆ K P S C group C syllabus confirm ಆಯಿತೋ ಈ ಒಂದು ತಿಂಗಳಲ್ಲಿ ನನ್ನ ಮತ್ತು ನಿಮ್ಮ ನಡುವೆ ನಡೆದಿರುವಂತಹ ಇಂಟ್ರ್ಯಾಕ್ಷನ್, ಅದರಲ್ಲಿ ಮೆಸೇಜಸ್ ಇರ್ಬೋದು ಅಥವಾ ಕಮೆಂಟ್ಸ್ ಇರ್ಬೋದು, ಇಲ್ಲಿ ನಾನು ನೋಡಿರುವಂತಹ ನೀವು ಮಾಡ್ತಿರುವಂತಹ ಮೂರು ತಪ್ಪುಗಳು. ಸೊ ನನ್ನ ಸ್ಟೂಡೆಂಟ್ಸ್ಗೆ ಅವ್ರು ಮಾಡ್ತಿರುವಂತಹ ತಪ್ಪುಗಳು ಏನು ಅಂತ ಹೇಳುವಂತಹ ರೈಟ್ಸ್ ನನಗಿದೆ. ಅದೇ ಇವತ್ತಿನ ವಿಡಿಯೋದಲ್ಲಿ ನೀವು ಮಾಡ್ತಿರುವಂತಹ, ಅಂದರೆ ನನ್ನ ಸ್ಟೂಡೆಂಟ್ಸ್ ಮಾಡ್ತಿರುವಂತಹ ಮೂರು ತಪ್ಪುಗಳು ಏನು, ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ ಅಂತ ಈ ವಿಡಿಯೋಸ್ ಮಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಸರಿ ಮಾಡಿಕೊಂಡ್ರೆ ನಿಮ್ಮ P D O preparation ಇನ್ನೂ ಈಸಿ ಆಗುತ್ತೆ. ಮೊದಲನೇದಾಗಿ ನೋಡಿ, ನಾನಿದನ್ನು ಡೇ ಒನ್ನಿಂದ ಹೇಳ್ತೀನಿ ನಿಮಗೆ, ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ. ಎರಡು ಪೇಪರ್ ಇದೆ ನಮ್ಗೆ. ಯಾವಾಗ P D O syllabus change ಆಯಿತು, ನಾವು ಅದಕ್ಕೆ ಅಡಾಪ್ಟ್ ಆದ್ವಿ. ಪೇಪರ್ ಒನ್, ಪೇಪರ್ ಟು. ಇದರಲ್ಲಿ ನಿಮಗೆ ಈಸಿಯಾಗಿ ಕಾಣಿಸ್ತಾ ಇದೆ, ಮೂವತ್ತೈದು ಇಂಗ್ಲೀಷು, ಮೂವತ್ತೈದು ಕನ್ನಡ, ಮೂವತ್ತು ಕಂಪ್ಯೂಟರ್. ಮೇಜರ್ಲಿ ನಾವು ಫೋಕಸ್ ಮಾಡಬೇಕಾಗಿರೋದು ಈಗ ಇದಕ್ಕೆ. ಏನಕ್ಕೆ ಅಂದರೆ ಇಂಗ್ಲೀಷಲ್ಲಿ ನಿಮಗೊಂದು ಹದಿನೈದು ಚಾಪ್ಟರ್ಸ್ ಬರ್ಬೋದು, ಟಾಪಿಕ್ಸ್, ಅದ್ರ ಮೇಲೆ ಪ್ರಶ್ನೆ ಬರೋದು. ಕನ್ನಡ ಕೂಡ ಒಂದು ಹದಿನೈದರಿಂದ ಹದಿನೆಂಟು ಬರ್ಬೋದು, ಕಂಪ್ಯೂಟ್ರ್ ಕೂಡ ಒಂದು ಹನ್ನೆರಡರಿಂದ ಹದಿನೈದು ಮ್ಯಾಕ್ಸಿಮಮ್. ಇಷ್ಟನ್ನು ಓದ್ಕೊಂಡ್ರೆ ನೀವು ಹಂಡ್ರೆಡ್ ಮಾರ್ಕ್ಸಿಗೆ ಆರಾಮ್ಸೆ ಪ್ರಿಪೇರ್ ಆಗ್ಬೋದು. ಈ ಕಡೆ ಜಿ ಕೆಗೆ ಬಂದರೆ ಈ ಟ್ವೆಂಟಿ ಅಂತ ಹಾಕಿದ್ದೀನಲ್ಲ, ಇದನ್ನ ಕರೆಂಟ್ ಅಫೇರ್ಸ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಕರೆಂಟ್ ಅಫೇರ್ಸ್ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ತನಕ ಕೇಳ್ಬೋದು. ಇದನ್ನು ಬಿಟ್ಟರೆ ಬಾಕಿ ಎಲ್ಲ ಕೂಡ ಕಟ್ ಕಟ್ ಆಗುತ್ತೆ. ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಜಾಸ್ತಿ ಕೇಳ್ತಾನೆ ಪ್ರತಿಯೊಂದು ಪೇಪರಲ್ಲಿ ಇಷ್ಟೇ. ಕರೆಂಟ್ ಅಫೇರ್ಸ್ನ ಬಿಟ್ಟು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆ ಇರುತ್ತೆ, ಬಾಕಿ ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಸ್ವಲ್ಪ ಪ್ರಶ್ನೆಗಳನ್ನು ಕೇಳಿರ್ತಾನೆ. ಸೊ ಇಪ್ಪತ್ತು ಮಾರ್ಕ್ಸಿಗೆ ಕರೆಂಟ್ ಅಫೇರ್ಸ್ ಹೋಯಿತು, ಇಪ್ಪತ್ತೆರಡು ಅಂತ ಅಂದ್ಕೊಳ್ಳಿ, ಇಪ್ಪತ್ತೆರಡು ಮಾರ್ಕ್ಸಿಗೆ ಕರೆಂಟ್ ಅಫೇರ್ಸ್ ಹೋಯಿತು. ಬಾಕಿ ಒಂದು ಒಂಬತ್ತು ಮಾರ್ಕ್ಸು ಅಥವಾ ಹತ್ತು ಮಾರ್ಕ್ಸು ಹೊಸದಾಗಿ ಆ್ಯಡ್ ಮಾಡಿದಾರಲ್ಲ, ಭೂ ಸುಧಾರಣೆ, ಗ್ರಾಮೀಣಾಭಿವೃದ್ಧಿ, ಈ ರೀತಿಯ ಟಾಪಿಕ್ ಐದು ಟಾಪಿಕ್ ಇದಾವಲ್ಲ, ಅದಕ್ಕೊಂದು ಒಂಬತ್ತರಿಂದ ಒಂದು ಹನ್ನೆರಡು ಮಾರ್ಕ್ಸ್ ಹೋಯ್ತು ಅನ್ಕೊ ಅಂದ್ಕೊಂಡ್ರು ಕೂಡ ಈ ಕಡೆ ಇಪ್ಪತ್ತೆರಡು, ಈ ಕಡೆ ಹನ್ನೆರಡು, ಮೂವತ್ತೆರಡು, ಮೂವತ್ತ್ನಾಲ್ಕು, ಒಂದು ಮೂವತ್ತೈದು ಮಾರ್ಕ್ಸ್ ಹೋಯ್ತು ಅಂತ ಅಂದ್ಕೊಳ್ಳಿ. ಬಾಕಿ ಇರೋದು ನಿಮಗೆ ಅರವತ್ತೈದು ಮಾರ್ಕ್ಸ್. ಈ ಅರವತ್ತೈದು ಮಾರ್ಕ್ಸಿಗೆ ನೀವು ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, ಪರಿಸರ ಅಧ್ಯಯನ, ಅರ್ಥಶಾಸ್ತ್ರ, start static G K, so ಈ ರೀತಿ ಒಂದು ಆರರಿಂದ ಏಳು ಸಬ್ಜೆಕ್ಟನ್ನು ಓದಬೇಕು. ಎಷ್ಟಕ್ಕೆ? ಸಿಕ್ಸ್ಟಿ ಫೈವ್ ಮಾರ್ಕ್ಸಿಗೆ. ಒಂದೊಂದು ಸಬ್ಜೆಕ್ಟಲ್ಲೂ ಎಷ್ಟೆಷ್ಟು ಎಷ್ಟೆಷ್ಟು ಚಾಪ್ಟರ್ಗಳಿದ್ದಾವೆ. ನೀವು ಇತಿಹಾಸನ ಕಂಪ್ಲೀಟಾಗಿ ಓದ್ತೀನಿ ಅಂದರೆ ಸೆವೆಂಟಿ ಪ್ಲಸ್ ಚಾಪ್ಟರ್ಸ್ ಬರುತ್ತೆ, ಜಿಯೋಗ್ರಫಿ ಸೆವೆಂಟಿ ಪ್ಲಸ್ ಚಾಪ್ಟರ್ಸ್ ಬರುತ್ತೆ, ಆ್ಯಂಡ್ ಸಂವಿಧಾನ ತರ್ಟಿ ಫೈವ್ ಪ್ಲಸ್ ಚಾಪ್ಟರ್ಸ್ ಬರುತ್ತೆ. ಸೊ ಇಲ್ಲಿ ನಮಗೆ ಟೈಮ್ ವೇಸ್ಟ್ ಆಗುತ್ತೆ. ಬಟ್ ಇಲ್ಲಿ ನೋಡಿ, ಕಂಪ್ಲೀಟ್ ಕ್ಲಾರಿಫೈ ಮಾಡ್ತೀನಿ. ಇಲ್ಲಿ ನೋಡಿ, ನಿಮಗೆ ಒಂದು ಹದಿನೈದು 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 ಫಾರ್ಟಿ ಫೈವ್ ಚಾಪ್ಟರ್ಸನ್ನು ಕರೆಕ್ಟಾಗಿ ಅರ್ಥ ತಿಳ್ಕೊಂಡ್ರೆ, ಫಿಫ್ಟಿ ಚಾಪ್ಟರ್ಸನ್ನು ಕರೆಕ್ಟಾಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗಿಲ್ಲಿ ಹಂಡ್ರೆಡ್ ಮಾರ್ಕ್ಸಿಗೆ ಏಯ್ಟಿ ಫೈವ್ ಪ್ಲಸ್ ಸ್ಕೋರ್ ಮಾಡ್ಬೋದು. ನಾನು ಯಾವತ್ತೂ ಕೂಡ ಔಟ್ ಆಫ್ ಔಟ್ ಅಂತ ಹೇಳಲ್ಲ, ಏಕೆಂದರೆ ನೆಗೆಟಿವ್ ಮಾರ್ಕ್ ಇದೆ. ಕಂಪ್ಲೀಟ್ ಯಾವುದೂ ಬಿಟ್ಟಿಲ್ಲ, ಎಲ್ಲನೂ ಓದ್ತೀನಿ ಅಂದರೆ eighty five to eighty eight ninety ತನಕ ಸ್ಕೋರ್ ಮಾಡ್ಬೋದು. ಬಟ್ ಇಲ್ಲಿ ನಾವು ನೈಂಟಿ ಸ್ಕೋರ್ ಮಾಡಬೇಕು ಅಂದರೆ ಪ್ರತಿಯೊಂದು ಸಬ್ಜೆಕ್ಟ್ನ ಅದರಲ್ಲಿ ಮತ್ತೆ ಸಬ್ ಸಬ್ಜೆಕ್ಟ್ಗಳು ಬರುತ್ತೆ. ಹೆಂಗೆ ಅಂದರೆ ನೋಡಿ, ಜಿಯೋಗ್ರಫಿ ಒಂದು ಹನ್ನೆರಡು ಮಾರ್ಕ್ಸಿಗೆ ಜಿಯೋಗ್ರಫಿ ಕೊಡ್ತಾನೆ ಅಂದ್ಕೊಳ್ಳಿ. ಹನ್ನೆರಡು ಮಾರ್ಕ್ಸಿಗೆ ಮತ್ತೆ ಜಿಯೋಗ್ರಫಿನ ಭಾಗ ಮಾಡ್ತೀವಿ ನಾವು. ಪ್ರಾಕೃತಿಕ ಭೂಗೋಳ, ಭಾರತದ ಭೂಗೋಳ, ಕರ್ನಾಟಕದ ಭೂಗೋಳ. ಸೊ ಮೂರು ಪಾರ್ಟಾಗಿ ಮತ್ತೆ ಡಿವೈಡ್ ಮಾಡ್ತೀವಿ. ತಪ್ಪೆಲ್ಲ ಆಗ್ತಿದೆ ನನಗನ್ಸಿದ್ದು ಅಂದರೆ, ಈಗ ತುಂಬ ಕಡೆ ಕ್ಲಾಸಸ್ ಕೇಳ್ತೀರಾ, ಕೋಚಿಂಗ್ ಸೆಂಟ್ರಿಗೆ ಹೋಗ್ತೀರಾ, ಬುಕ್ಸನ್ನು ಪರ್ಚೇಸ್ ಮಾಡಿದ್ದೀರಾ, ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗಿರೋದು ಸಿಲೆಬಸ್ ಯಾವ ರೀತಿ ಇದೆ, ನೆಗೆಟಿವ್ ಮಾರ್ಕಿಂಗ್ ಇದೆ, ಆ್ಯಂಡ್ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ತುಂಬ ಜನ ನೋಡಿಲ್ಲ. ಹಿಂದಿನ ವರ್ಷ ಪ್ರಶ್ನೆ ಪತ್ರಿಕೆಯಲ್ಲಿ ಹಳೇ F D A S D A ರೀತಿ ಪ್ರಶ್ನೆಗಳು ಬರ್ತಿದ್ದಾವ ಅಥವಾ ಪೇಪರ್ ಪ್ಯಾಟ್ರನ್ ಚೇಂಜ್ ಆಗಿದೆಯಾ? ಈಗ ಎಲ್ಲ ಒಂಥರ ಕರೆಂಟ್ ಅಫೇರ್ಸ್ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿದ್ದ ಪ್ರಶ್ನೆಗಳು ತುಂಬ ಬರ್ತಿದ್ದಾವೆ. ಎಕನಾಮಿಕ್ಸ್ ಪ್ರಶ್ನೆಗಳಲ್ಲಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಪ್ರಶ್ನೆಗಳಲ್ಲಿ ಕರೆಂಟ್ ಅಫೇರ್ಸ್ನ ಆ್ಯಡ್ ಮಾಡ್ತಿದ್ದಾರೆ. ಕರೆಂಟ್ ಅಫೇರ್ಸ್ನ ಪ್ರಶ್ನೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಸೊ ಹಳೆ ಟ್ರೆಡಿಷನಲ್ ಪ್ರಶ್ನೆಗಳು ಕಮ್ಮಿ ಆಗ್ತಿದ್ದಾವೆ. ಬಟ್ ಆದರೂ ಕೂಡ ಎಕ್ಸಾಂಪಲ್ ಕೊಡ್ತಿರೋದು ನಾನು, ಈ ಜಿಯೋಗ್ರಫಿ ಓದ್ಬೇಕಾದ್ರೆ ನಾವೇನು ಮಾಡ್ತೀವಿ, ಜಿಯೋಗ್ರಫಿಲಿ ಮೂರು ಪಾರ್ಟ್, ಅದರಲ್ಲೂ ಪ್ರಾಕೃತಿಕ ಭೂಗೋಳದಲ್ಲಿ ಯಾವುದೋ ಒಂದು ಚಾಪ್ಟರ್ನ ಇನ್ಡೆಪ್ತಾಗಿ ಓದ್ತಿದ್ದೀವಿ, ಒಂದು ದಿನ ಫುಲ್ ಅದಕ್ಕೆ ಕೊಟ್ಟಿರ್ತೀವಿ, ನೋಟ್ಸ್ ಮಾಡ್ತೀವಿ ಅದ್ರ ಬಗ್ಗೆ. ಸೊ ಬಟ್ ನಮಗೆ ಇರುವಂಥ ಸಮಯದಲ್ಲಿ ಇದನ್ನು ಕ್ಲೋಸ್ ಮಾಡಿ ನೋಡಿ ಬಾಕಿ ನಾವು ಇನ್ನೂ ಎಷ್ಟು ಓದಬೇಕಂತ. ಹಾಗಂತ ನಾನು ಜಿಯೋಗ್ರಫಿ ಓದಬೇಡಿ ಅಂತ ಹೇಳ್ತಿಲ್ಲ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಅಂತ ತೆಕ್ಕೊಂಡ್ರೆ ಅಥವಾ ಯಾವುದೇ ಹಳೆ ಸರ್ಕಾರಿ ಪರೀಕ್ಷೆಯ ಪೇಪರ್ನ ನೋಡಿದಾಗ ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು, ಜಿಯೋಗ್ರಫಿಲಿ ನಾನು ಕಡ್ಡಾಯವಾಗಿ ಎಷ್ಟು ಚಾಪ್ಟರ್ ಓದಬೇಕು, ಅಷ್ಟನ್ನು ಮಾತ್ರ ಓದಿದ್ರೆ ಬಾಕಿದಕ್ಕೆ ಸಮಯ ಸೇವ್ ಆಗುತ್ತೆ. ಇಲ್ಲಿ ವಿಜ್ಞಾನದಲ್ಲಿ ಎಕ್ಸಾಂಪಲ್, ವಿಜ್ಞಾನ ಒಂದು ಹದಿನೈದು ಮಾರ್ಕ್ಸಿಗೆ ಕೊಡ್ತಾನೆ ಅಂದ್ಕೊಳ್ಳಿ.
ಮತ್ತು ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್. ಸೊ ಎಲ್ಲವನ್ನು ಓದೋಕ್ಕಾಗೋದಿಲ್ಲ ನಿಮಗೀಗ. ಪ್ರಿಯಾರಿಟಿ ಚಾಪ್ಟರ್ಸ್ನ ಮಾತ್ರ ಓದಬೇಕು. ಅದು ಅದು ಯಾವ ಸಬ್ಜೆಕ್ಟ್ಗಳಲ್ಲಿ? ಹಿಸ್ಟ್ರಿ, ಜಿಯೋಗ್ರಫಿ, ಸೈನ್ಸು, ಸಂವಿಧಾನ, ಆ ಥರದ್ರಲ್ಲಿ. ಅದೇ ಈ ಕಡೆ ಬಂದರೆ ಕಂಪ್ಲೀಟಾಗಿ ಓದ್ಕೊಳ್ಳಿ ಇದನ್ನು, ಕರೆಂಟ್ ಅಫೇರ್ಸ್ನ ಕಂಪ್ಲೀಟಾಗಿ ಓದ್ಕೊಳ್ಳಿ, ನಿಮಗೆ ಇಲ್ಲೇ ಅರ್ಧ ಮಾರ್ಕ್ಸ್ ಬಂದು ಹೋಗುತ್ತೆ. ಓಕೆನಾ? ನಾನು ಮತ್ತೆ ಹೇಳ್ತೀನಿ, ಇದನ್ನು ಓದಬೇಡಿ ಅಂತಲ್ಲ, ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಿದ್ದೀರಾ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿ ಅಂತ. ಓಕೆ, ಪ್ರಾಮುಖ್ಯತೆ ಯಾವುದಕ್ಕೆ ಎಷ್ಟು ಕೊಡಬೇಕು? ನಾನೊಂದು ಎರಡು ಮೂರು ವೀಡಿಯೋ ಮಾಡಿದ್ದೀವಿ ಬ್ಲೂ ಪ್ರಿಂಟು, ಅದೇ ಸರಿ ಅಂತ ನಾನು ಹೇಳ್ತಿಲ್ಲ. But current affairs twenty five, ಇಲ್ಲಿ ಹಂಡ್ರೆಡ್, ಇನ್ನೊಂದು ಟೆನ್ ಮಾರ್ಕ್ಸ್ ಸೇರಿಸ್ಕೊಂಡ್ರು ಕೂಡ ನೂರು, ನೂರಿಪ್ಪತ್ತೈದು, ನೂರ ಮೂವತ್ತರಿಂದ ನೂರ ಮೂವತ್ತೈದು ಮಾರ್ಕ್ಸು ನಿಮಗೆ ಎಲ್ಲಿ ಬರುತ್ತೆ ಆಲ್ರೆಡಿ ಗೊತ್ತು. ತಪ್ಪು ಮಾಡ್ತಿರೋದು ಎಲ್ಲಿ ಗೊತ್ತಾ? ತುಂಬ ಜನ, ನಾನು ನಿಮಗೆ ಇಂಗ್ಲೀಷ್ನ ಸಿಲೆಬಸ್ ಹೇಳಿದ್ದೀನಿ, ಕನ್ನಡ ಸಿಲೆಬಸ್ ಹೇಳಿದ್ದೀನಿ, ಕಂಪ್ಯೂಟರ್ ಸಿಲೆಬಸ್ ಹೇಳಿದ್ದೀನಿ. ಎಷ್ಟು ಜನ ಇಂಗ್ಲೀಷ್ನಲ್ಲಿ ಪ್ಯಾಸೇಜ್ ಬರುತ್ತೆ ಅಂತ ಹೇಳಿದ್ದೆ ಐದು ಮಾರ್ಕ್ಸಿಗೆ, ಎಷ್ಟು ಜನ ಪ್ಯಾಸೇಜ್ನ ಪ್ರಾಕ್ಟೀಸ್ ಮಾಡ್ತಿದ್ದೀರಾ? ಆರ್ಟಿಕಲ್ಸ್ ಮೇಲೆ ಪ್ರಶ್ನೆ ಬರುತ್ತೆ ಅಂತ ನೀವು ನೋಡಿದ್ದೀರಾ, ಸಫಿಕ್ಸ್ ಪ್ರಿಫಿಕ್ಸ್ ಮೇಲೆ ಪ್ರಶ್ನೆ ಬರುತ್ತೆ, ಸಿನೋನಿಮ್ಸ್ ಆ್ಯಂಟೋನಿಮ್ಸ್ ಪ್ರಶ್ನೆ ಬರುತ್ತೆ. ಯಾರು ಈ ಚಾಪ್ಟರ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತೀರಾ ಹೇಳಿ, ಫ್ರ್ಯಾಂಕಾಗಿ ಹೇಳಿ. ತುಂಬ ಜನ ಮಾಡ್ತಾ ಇರಲ್ಲ, ಬಟ್ ನಾನು ಹೇಳ್ತಿಲ್ವ, ಇಲ್ಲಿ ಬರುತ್ತೆ ಪ್ರಶ್ನೆ, synonyms, antonyms, prefix, suffix, passage, ಇದ್ರ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ಅದೇ ರೀತಿ ಕನ್ನಡದಲ್ಲಿ ಕೂಡ ಸಮಾನಾರ್ಥಕ ಪದಗಳು, ಕವಿಗಳ ಪರಿಚಯ ಎಷ್ಟು ಜನ ಓದ್ತಿದ್ದೀರಾ? ನಾವು ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡಿ ಇಲ್ಲಿ ಜಾಸ್ತಿ ಫೋಕಸ್ ಮಾಡ್ತಿದ್ದೀವಿ. ಅದು ನಿಮ್ಮದು ತಪ್ಪಲ್ಲ. ಏನಕ್ಕೆ ಅಂದರೆ ಯೂಟ್ಯೂಬ್ ಆಗಿರ್ಬೋದು, ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಜಿ ಕೆ ಮೇಲೇ ತುಂಬ ಪ್ರಾಮುಖ್ಯತೆ ಕೊಡೋದು. ನೀವೇನಾದರೂ ಈ ತಪ್ಪು ಮಾಡ್ತೀರಾ, ಈ ತಪ್ಪನ್ನು ಸರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ತಯಾರಿಗೂ ಪರೀಕ್ಷೆಗೂ ಇರುವಂತಹ ಅಂತರ. ಸೊ ಇದು ನನ್ನ ಪರ್ಸ್ಪೆಕ್ಟಿವ್ನಲ್ಲಿ ನಾನಿದನ್ನು ಮೂರು ಪಾರ್ಟಾಗಿ ಡಿವೈಡ್ ಮಾಡ್ತೀನಿ. Knowing, practice, perform. Knowing ಅಂದರೆ ತಿಳ್ಕೊಳ್ಳೋದು, ನೋಡಿಕೊಂಡು ಓದೋದು, ಪಾಠ ಕೇಳೋದು, ಕ್ಲಾಸಸ್ ಕೇಳೋದು, ಕೋಚಿಂಗ್ ಸೆಂಟ್ರಿಗೆ ಹೋಗೋದು, ಆನ್ಲೈನ್ ಕ್ಲಾಸ್ ಕೇಳೋದು, ಇವೆಲ್ಲ ಕೂಡ ಫಸ್ಟ್ ಸೆಗ್ಮೆಂಟ್ ನೋಯಿಂಗ್. ನೀನು ಬರೀ ತಿಳಿದುಕೋತಾ ಇದೀಯಾ ಅಷ್ಟೆ, ಎಷ್ಟು ತಿಳ್ಕೊಂಡಿದ್ಯಾ ಏನಂತ ಮೆಷರ್ ಮಾಡೋಕ್ಕೆ ಇನ್ನೂ ಪ್ಯಾರಾಮೀಟ್ರ್ ಬಂದಿಲ್ಲ. ಜಸ್ಟ್ ಮೊದಲ ಸ್ಟೇಜ್ನಲ್ಲಿ ನೋಯಿಂಗ್, ತಿಳ್ಕೊತಾ ಇದ್ದೀವಿ. ಸೆಕೆಂಡ್ ಸ್ಟೇಜ್ ಏನು ಬರುತ್ತೆ? ಪ್ರಾಕ್ಟೀಸ್. ಮೂರನೇದು ಪರ್ಫಾರ್ಮ್. ಬಟ್ ತುಂಬ ಜನ ಮಾಡ್ತಿರೋ ತಪ್ಪಂದರೆ ಈ ಸ್ಟೇಜಿಂದ ಡೈರೆಕ್ಟಾಗಿ ಈ ಸ್ಟೇಜ್ ಬರೋದು, ಈ ಸ್ಟೇಜ್ನ ಸ್ಕಿಪ್ ಮಾಡೋದು. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಿಮಗೆ. ನಾನು ಸ್ಪೋರ್ಟ್ಸ್ ಬಗ್ಗೆ ಎಕ್ಸಾಂಪಲ್ ಕೊಡ್ತಿರ್ತೀನಿ, ಏನಕ್ಕೆ ಅಂದರೆ ತುಂಬ ಬೇಗ ಕನೆಕ್ಟ್ ಆಗುತ್ತೆ ಅಂತ. ತುಂಬ ಜನಕ್ಕೆ ಬಾಕ್ಸಿಂಗ್ ಮ್ಯಾಚಸ್ ಬಗ್ಗೆ ಗೊತ್ತು, ಬಾಕ್ಸಿಂಗ್ ನೋಡ್ತಿರ್ತೀರ. ಸೊ ಬಾಕ್ಸಿಂಗಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ? ಫಸ್ಟಿಗೆ ಒಂದು ಪಂಚಿಂಗ್ ಬ್ಯಾಗ್ ಇರುತ್ತೆ, ಡೈಲಿ ಪಂಚಿಂಗ್ ಬ್ಯಾಗಿಗೆ ಪಂಚ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಓಕೆನಾ? ನಾನೊಂದು ಆರು ತಿಂಗಳು ಬರೀ ಪಂಚಿಂಗ್ ಬ್ಯಾಗಿಗೆ ನಾನು ಪಂಚ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಡೈರೆಕ್ಟ್ ನೀವು ಮ್ಯಾಚ್ ಆಡೋಕ್ಕೋದ್ರೆ ನಾಕೌಟ್ ಆಗ್ತೀರ, ಸೋಲ್ತೀರ. ಸೊ ಅವ್ರೇನು ಮಾಡ್ತಾರೆ, ಫಸ್ಟು ಪಂಚಿಂಗ್ ಬ್ಯಾಗ್ಗೆ ಪಂಚ್ ಮಾಡಿ ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ಪ್ರಾಕ್ಟೀಸ್ ಮ್ಯಾಚ್ಗಳು ಆಡ್ತಾರೆ. ಅದೇ ಜಿಮ್ ಒಳಗೆ, ಅಂದರೆ ಬಾಕ್ಸಿಂಗ್ ಜಿಮ್ ಒಳಗೆ ಬೇರೆ ನಮ್ಮ ಥರನೇ ಇನ್ನೊಬ್ಬ ಪ್ರಿಪೇರ್ ಆಗ್ತಿರ್ತಾನಲ್ಲ, ಅವನನ್ನ ಕರೆದು ರಿಯಲ್ ಬಾಕ್ಸಿಂಗ್ ಮ್ಯಾಚಸ್ ಆಡಿಸ್ತಾರೆ. ಅದಾದಮೇಲೆ ಮ್ಯಾಚಸ್ಸಿಗೆ ಹೋಗ್ತಾರೆ. ರಿಯಲ್ ಬಾಕ್ಸಿಂಗ್ ಮ್ಯಾಚ್ ಅಂದರೆ ಪ್ರಾಕ್ಟೀಸ್ ಮ್ಯಾಚ್ಗಳು ಆಡಿಸ್ತಾರೆ. ಬರೀ ಪಂಚಿಂಗ್ ಬ್ಯಾಗ್ಗೆ ಒಬ್ಬ ಹೊಡಿಬೇಕಾದ್ರೆ ಅದು ರಿಟರ್ನ್ ಹೊಡೆಯಲ್ಲ ಅವನಿಗೆ. ಅದೇ ಒಬ್ಬ ಮನುಷ್ಯನ ಜೊತೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ರಿಟರ್ನ್ ಹೊಡಿತಾನೆ ಅವನು ಕೂಡ. ಯಾವ ರೀತಿ ಸೇವ್ ಮಾಡ್ಕೋಬೋದು, ಯಾವ ರೀತಿ ಇವನು ಪಂಚ್ ಮಾಡ್ಬೋದು, ಇವೆಲ್ಲ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದ ಮೇಲೆ ಅಫಿಷಿಯಲ್ ಒರಿಜಿನಲ್ ಮ್ಯಾ ಮ್ಯಾಚಿಗೆ ಹೋಗ್ತಾರೆ. ಇಲ್ಲೂ ಕೂಡ ಅಷ್ಟೇ, ನಾವು ತಿಳ್ಕೊತಾ ಇದ್ದೀವಿ, ಇದು ಜಸ್ಟ್ ಪಂಚಿಂಗ್ ಬ್ಯಾಗ್ಗೆ ನಾವು ಪಂಚ್ ಮಾಡ್ತಾ ಇರೋದು. ಇಲ್ಲಿ ನಮಗೆ ಗೊತ್ತಿಲ್ಲ, ನಮಗೆ ಎಷ್ಟು ತಿಳ್ಕೊತಿರೋದು, ತಲೆಗೆ ಎಷ್ಟು ಹೋಗ್ತಿದೆ, ನಮಗೆ ಎಷ್ಟು ನೆನಪಿದೆ, ಏನೂ ಗೊತ್ತಿಲ್ಲ. ನಾವು ಇಲ್ಲಿಂದ ಇಲ್ಲಿಗೆ ಬಂದರೆ ಸಕ್ಸಸ್ ಪರ್ಸೆಂಟೇಜ್ ತುಂಬ ಕಮ್ಮಿ. ಸೊ ಪರ್ಫ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂದರೆ ಹೇಳಿದ್ನಲ್ಲ, ಪಂಚಿಂಗ್ ಬ್ಯಾಗ್ ಆದಮೇಲೆ ನಮ್ಮ ರೀತಿ ಇನ್ನೊಬ್ಬ ಹುಡುಗ ಇನ್ನೊಬ್ಬ ಪರ್ಸನ್ ಬರ್ತಾನೆ, ಅವನ ಜೊತೆ ಪ್ರಾಕ್ಟೀಸ್ ಮ್ಯಾಚ್ನ ಆಡ್ತಾರೆ. ಆವಾಗ ನೀವು ಪಂಚ್ ಮಾಡಿದಾಗ ಅವನು ಪಂಚ್ ಮಾಡ್ತಾನೆ. ಯಾವ ರೀತಿ ಸೇವ್ ಮಾಡ್ಕೋಬೋದು, ನೀವು ಯಾವ ರೀತಿ ಪಂಚ್ ಮಾಡ್ಬೋದು ಎಲ್ಲ ಗೊತ್ತಾಗುತ್ತೆ. ಅದಾದಮೇಲೆ ಇಲ್ಲಿಗೆ ಪರ್ಫಾರ್ಮಿಗೆ ಬರ್ಬೋದು. ಸೊ ಇಲ್ಲಿ ಪ್ರಾಕ್ಟೀಸ್ ಅಂದರೆ ಸಾವಿರಾರು ಪ್ರಶ್ನೆಗಳನ್ನು ಪರೀಕ್ಷಾ ಫಾರ್ಮ್ಯಾಟ್ನಲ್ಲಿ ಬಿಡಿಸುವುದು. ಎಮ್ ಸಿ ಕ್ಯೂ. ನೀವಿಲ್ಲಿ ಏನನ್ನೇ ಓದಿ, ಯಾವುದೇ ಬುಕ್ ಓದಿ, ಎಷ್ಟು ದಪ್ಪ ಬುಕ್ ಓದಿದ್ರು, ನೀವು ಏನು ತಿಳ್ಕೊಂಡ್ರು ನಿಮಗೆ ಎಮ್ ಸಿ ಕ್ಯೂ ಬಿಡ್ಸೋಕ್ಕೆ ಬರಬೇಕು. ನಾಲ್ಕು ಆಪ್ಷನ್ಸ್ಗಳ ಆಪ್ಷನ್ಸ್ಗಳಿರುವಂಥ ಪ್ರಶ್ನೆಗಳನ್ನು ಎಷ್ಟು ಬೇಗ ಬಿಡಿಸ್ತೀರಾ, ಇದನ್ನೇ ಪ್ರಾಕ್ಟೀಸ್ ಅಂತ ನನ್ನ ಪರ್ಸ್ಪೆಕ್ಟಿವಲ್ಲಿ ನಾನು ಹೇಳೋದು. ಸೊ ಯಾವಾಗ ನೀವು ನೀವು ಸಾವಿರಾರು ಪ್ರಶ್ನೆಗಳನ್ನು ಬಿಡಿಸಿ ಅನುಭವ ಪಡ್ಕೋತೀರಾ, ಆಮೇಲೆ ಪರ್ಫಾರ್ಮ್. ಪರ್ಫಾರ್ಮ್ ಅಂದರೆ ಪರೀಕ್ಷಾ ದಿನ. ಪರೀಕ್ಷಾ ದಿನ ನಿಮಗೆ ಹೆಂಗಾಗಬೇಕಂದ್ರೆ ಡೈಲಿ ಪ್ರಶ್ನೆಗಳನ್ನು ಬಿಡಿಸಿ ಬಿಡಿಸಿ, ಮಾಡಲ್ ಪೇಪರ್ ಬಿಡಿಸಿ ಬಿಡಿಸಿ, ಪರೀಕ್ಷಾ ದಿನ ಕೂಡ ನನಗೊಂದು ಮಾಡಲ್ ಪೇಪರ್ ಥರ ಇದೆ, ಈ ಮೆಂಟಾಲಿಟಿಗೆ ಬಂದರೆ ಖಂಡಿತ ಸಕ್ಸಸ್ ಸಿಗುತ್ತೆ. ಇಲ್ಲಿ ಮಾಡ್ತಿರುವಂಥ ತಪ್ಪು ನಾವು ಇಲ್ಲಿ ತಿಳ್ಕೊತೀವಿ, ನಾನು ಈ ಬುಕ್ ಓದಿದ್ದೀನಿ, ಆ ಬುಕ್ ಓದಿದ್ದೀನಿ, ನಾನು ಇಲ್ಲಿ ಕೋಚಿಂಗ್ ತೊಗೊಂಡಿದ್ದೀನಿ, ಅಲ್ಲಿ ಕೋಚಿಂಗ್ ತೊಗೊಂಡಿದ್ದೀನಿ, ತುಂಬ ಓದಿದ್ದೀನಿ. ಬಟ್ ನಿಮ್ಮ ನಿಮ್ಮ ಓದಿರೋದನ್ನ ಅಳೆಯೋದಕ್ಕೆ ಪ್ಯಾರಾಮೀಟ್ರ್ ಇಲ್ಲ. ನೀವು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳನ್ನು ಪಿಕ್ ಮಾಡಬೇಕಾದ್ರೆ ಅಥವಾ ಟಿಕ್ ಮಾಡಬೇಕಾದ್ರೆ ನೀವು ತಪ್ಪು ಮಾಡಿದರೆ ತಪ್ಪು ಅಂತ ಗೊತ್ತಾಗುತ್ತೆ. ಈಗ ಐವತ್ತು ಪ್ರಶ್ನೆಗಳನ್ನು ಬಿಡಿಸಿದ್ರೆ ನೀವು ಎಷ್ಟು ಸರಿ ಉತ್ತರ ಕೊಟ್ಟಿದ್ದೀರಾ, ಎಷ್ಟು ತಪ್ಪು ಉತ್ತರ ಕೊಟ್ಟಿದ್ದೀರಾ, ಯಾವ ಸಬ್ಜೆಕ್ಟ್ನಲ್ಲಿ ವೀಕ್ ಇದ್ದೀರಾ ಅಂತ ಗೊತ್ತಾಗುತ್ತೆ. ನಾವು ಬರೀ ಇಲ್ಲೇ ಇದ್ದರೆ, ನಾನು ಡೈಲಿ ಓದ್ತಾ ಇದ್ದೀನಿ, ಡೈಲಿ ಕ್ಲಾಸ್ ಕೇಳ್ತಾ ಇದ್ದೀನಿ, ನನಗೆಲ್ಲ ಗೊತ್ತು ಅಂತಿದ್ರೆ ನಮಗೆ ಇದ್ರದ್ದು ಗೊತ್ತೇ ಇರಲ್ಲ. ಸೇಮ್ ಬಾಕ್ಸಿಂಗ್ ಮ್ಯಾಚ್ ಥರ ನಾವು ಡೈಲಿ ಪಂಚಿಂಗ್ ಬ್ಯಾಗ್ ಪಂಚ್ ಹೊಡಿತಾ ಇದ್ದೀವಿ. ನನಗೆ ಆ ಕಡೆ ನನಗೆ ಹೊಡೆದ್ರೆ ಆ ಪೇಯ್ನ್ ಹೆಂಗಿರುತ್ತೆ ಅಂತ ಗೊತ್ತಾಗಬೇಕು, ಅವ್ನು ಹೊಡಿಬೇಕಾದ್ರೆ ನಾನು ತಪ್ಪಿಸ್ಕೊಳ್ಳೋದೆಲ್ಲಿ ಅಂತ ಗೊತ್ತಾಗಬೇಕು. ಆಮೇಲೆ ಮ್ಯಾಚ್ ಆಡೋಕ್ಕೆ ಹೋದರೆ ಒಂದು ತಕ್ಕ ಮಟ್ಟಿಗೆ ಪರ್ಫಾರ್ಮ್ ಮಾಡ್ಬೋದು. ಡೈರೆಕ್ಟ್ ಬರೀ ನಾವು ಪಂಚಿಂಗ್ ಬ್ಯಾಗ್ ಇರುತ್ತೆ, ಡೈರೆಕ್ಟ್ ಮ್ಯಾಚಿಗೆ ಹೋದರೆ ಅಲ್ಲಿ ಅವ್ನು ಹೊಡಿತಾನೆ, ನಮಗೆ ನಮಗೆ ಗೊತ್ತಿರಲ್ಲ ಹೊಡ್ಸ್ಕೊಂಡಾಗ ಎಷ್ಟು ಪೇನ್ ಆಗುತ್ತೆ, ಅವ್ನು ಹೊಡಿಬೇಕಾದ್ರೆ ನಾವು ಎಲ್ಲಿ ಸೇವ್ ಮಾಡಬೇಕು ಅಂತ. ಸೊ ಪ್ರಾಕ್ಟೀಸ್ ಅಂದರೆ ಎಮ್ ಸಿ ಕ್ಯೂ ಅತಿ ಹೆಚ್ಚು ಎಮ್ ಸಿ ಕ್ಯೂಗಳನ್ನು ಬಿಡಿಸಿ. ಏನಕ್ಕೆ ಅಂದರೆ ನೀವು ಅಟೆಂಡ್ ಮಾಡ್ತಿರೋ ಪ್ರಶ್ನೆ ಎಮ್ ಸಿ ಕ್ಯೂ ಇರುವಂತಹ ಪ್ರಶ್ನೆ, ಪ್ರಶ್ನೆ ಪತ್ರಿಕೆಯಲ್ಲಿ ಬರೀ ಎಮ್ ಸಿ ಕ್ಯೂ ಇರುತ್ತೆ. ನೀವು ಯಾವುದೇ ಒಂದು ಸ ಒಂದು ಚಾಪ್ಟರ್ನ ಎಷ್ಟು ಇನ್ಡೆಪ್ತಾಗಿ ನೋಡಿದ್ರು ಅದನ್ನು ನೀವು ಬರೆಯೋಕ್ಕಾಗೋದಿಲ್ಲ ಅಲ್ಲಿ. ಸರ್ ನಾನು ಈ ಚಾಪ್ಟರ್ ಬಗ್ಗೆ ತುಂಬ ತಿಳ್ಕೊಂಡಿದ್ದೀನಿ ಅಂದರೂ ಒಂದು ಪ್ರಶ್ನೆ ಕೇಳ್ತಾನೆ, ಎಮ್ ಸಿ ಕ್ಯೂ ಇರುತ್ತೆ, ಟಿಕ್ ಹಾಕ್ಬೇಕಷ್ಟೆ. ಸೊ ನಾವು ಇದೇ ಫಾರ್ಮ್ಯಾಟಲ್ಲಿ ಪ್ರಾಕ್ಟೀಸ್ ಮಾಡಬೇಕು. Knowing, practice, perform. Bore ಆಗಿದ್ರೆ ಸಾರಿ, ತುಂಬ ಜಾಸ್ತಿ ಹೇಳಿದೆ ಅನಿಸುತ್ತೆ, ಬಟ್ ಇವತ್ತಲ್ಲ ನಾಳೆ ನಿಮಗಿದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನಿಮಗೆ ಅನಿಸುತ್ತೆ. ಲಾಸ್ಟ್ನೇದು ನೋಡಿ, ಕಂಫರ್ಟ್ ಝೋನ್ ಸ್ಟಡೀಸ್. ಏನು ಸರ್ ಇದು ಹೊಸ ಹೊಸ ಪದಗಳನ್ನ ತರ್ತೀರಾ ಅಂದರೆ, ಕಂಫರ್ಟ್ ಝೋನ್ ಸ್ಟಡೀಸ್ ಇದು ನನ್ನ ಕಮೆಂಟ್ ಸೆಕ್ಷನಲ್ಲಿ ತುಂಬ ಇರೋದು. ಏನಂತ ಇರುತ್ತೆ, ಸರ್ ಒಂದು ಕಡೆಯಿಂದ ಮಾಡಿ ಸರ್, ಸರ್ ಇದಾದಮೇಲೆ ಇದನ್ನು ಮಾಡಿ ಸರ್, ಸರ್ ಡೈರೆಕ್ಟ್ ಡೈರೆಕ್ಟಾಗಿ ಮಧ್ಯ ಚಾಪ್ಟರ್ ಇಟ್ಕೊಂಡಿದ್ದೀರಾ ಸರ್, ಸ್ಟಾರ್ಟಿಂಗಿಂದ ಮಾಡಿ ಸರ್. ಇದನ್ನು ನಾನು ಕಂಫರ್ಟ್ ಝೋನ್ ಸ್ಟಡೀಸ್ ಅಂತ ಕರಿತೀವಿ. ಏನಕ್ಕೆ ಅಂದರೆ ಇದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಯಾವುದೋ ಒಂದು ಹುಡುಗಂಗೆ ಇವಾಗ ನಾವು ಕರೆದ್ಬಿಟ್ಟು ರಾಷ್ಟ್ರಕೂಟ ಚಾಪ್ಟರ್ ಕೊಡ್ತೀನಿ ಓದು ಅಂದರೆ ಅವ್ನು ಓದಲ್ಲ, ಸೆವೆಂಟಿ ಪರ್ಸೆಂಟ್ ಓದಲ್ಲ. ಏನಕ್ಕೆ ಅಂದರೆ ಸರ್ ರಾಷ್ಟ್ರಕೂಟರ ಹಿಂದೆ ಆ ಚಾಪ್ಟರ್ ನಾನು ಓದಿಲ್ಲ ಸರ್, ಅದನ್ನು ಓದ್ಕೊಬರ್ತೀನಿ ಅಂತಾನೆ. ಆ್ಯಂಡ್ ಸಿಪಾಯಿ ದಂಗೆ ಓದಪ್ಪ ಅಂದರೆ, ಸರ್ ಸಿಪಾಯಿ ದಂಗೆ ಓದೋಕ್ಕಿಂತ ಮುಂಚೆ ಭಾರತಕ್ಕೆ ಯುರೋಪಿಯನರ ಆಗಮನ ಚಾಪ್ಟರ್ ಮುಗಿಸ್ಬಿಟ್ಟು ಇಲ್ಲಿಗೆ ಬರ್ತೀನಿ ಸರ್ ಅಂತ ಹೇಳ್ತಾರೆ. ಹೌದು, ಅದು ಕರೆಕ್ಟೇ, ಬಟ್ ನಮಗೆ ಎಷ್ಟು ಸಮಯ ಸಮಯ ಇದೆ, ಪೇಪರ್ಗಳು ಯಾವ ರೀತಿ ಚೇಂಜ್ ಆಗ್ತಾ ಇದ್ದಾವೆ, ಎಲ್ಲನೂ ಒಂದು ಕಡೆಯಿಂದ ಓದ್ಕೊಬರ್ತೀನಿ ಅಂದರೆ ಆಗಲ್ಲ. ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀರ, ಒಂದು ಮೂರು ಗಂಟೆ ಟ್ರಾವೆಲಿಂಗ್ ಜರ್ನಿ ಇರುತ್ತೆ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಸಾಂಗ್ ಕೇಳಿ. ನಾನು ಯಾವತ್ತೂ ನಿಮಗೆ ಬರೀ ಓದಿ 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 ಅಂತ ಯಾವತ್ತೂ ಹೇಳಲ್ಲ. ಲೈಫಲ್ಲಿ ಎಲ್ಲ ಇರಬೇಕು, ಎಲ್ಲದು ಎಷ್ಟಿರಬೇಕು ಅಷ್ಟಿರಬೇಕು, ಓಕೆನಾ? ನನಗೆ ಕೆಲವೊಂದು ಪದಗಳು ನನಗೆ ಒಂದು ಸಲ ಅನ್ಸ್ ತುಂಬ ಕ್ರಿಂಜ್ ಅನಿಸುತ್ತೆ. ತ್ಯಾಗ ಮಾಡಬೇಕು ಅಂತ ಹೇಳ್ತಾರೆ, ನೀವು ಯಾವುದೇ ಫಂಕ್ಷನ್ನ ಅಟೆಂಡ್ ಮಾಡಬಾರ್ದು, ಯಾವ ಫ್ರೆಂಡ್ಸ್ನೂ ಮೀಟ್ ಮಾಡಬಾರ್ದು ಅಂತಾರೆ. ನೀವು ಲೈಫ್ನ ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಂಡು ಕಾಂಪಿಟೇಟಿವ್ ಫೀಲ್ಡಲ್ಲಿ ಓದ್ತಾ ಇದ್ದರೆ ತುಂಬ ಹರ್ಟ್ ಆಗ್ತೀರ. ನಾನು ಇವತ್ತು ಹೇಳ್ತಿರೋ ಮಾತುಗಳು ನಿಮಗೆ ಸಿಟ್ಟು ಬರಿಸ್ಬೋದು ನನ್ನ ಮೇಲೆ, ಇವರೇನು ಬೇರೆಯವರೆಲ್ಲ ಹಿಂಗೆ ಹೇಳ್ತಾರೆ, ಇವ್ರು ಹೆಂಗೆ ಹೇಳ್ತಾರೆ ಅಂತ. ಲೈಫ್ನ ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಂಡು ಕಾಂಪಿಟೇಟಿವ್ ಫೀಲ್ಡಿಗೆ ಬಂದು ಓದಿದ್ರೆ ನೀವು ಹರ್ಟ್ ಆಗ್ತೀರ. ಯಾವ ಏಜಲ್ಲಿ ಏನು ಮಾಡಬೇಕು, ಏನು ಎಂಜಾಯ್ ಮಾಡಬೇಕು, ಫಿಲಮ್ಗೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ, ಬಟ್ ಸ್ಟಡಿಗೆ ಅಂತ ಎಷ್ಟು ಸಮಯನ ಎತ್ತಿಟ್ಟಿರಿ. ಎವ್ರಿ ವೀಕ್ ಒಂದು ವೀಕಲ್ಲಿ ಒಂದು ಸಲ ಹೊರಗಡೆ ಹೋಗಿ ಏನಾರು ಚಾಟ್ಸ್ ತಿನ್ಕೊಬನ್ನಿ, ಅದರ ಫಿಲಮ್ಗೆ ಹೋಗಿ ತಿಂಗ್ಳಿಗೆ ಒಂದು ಸಲ. ಲೈಫಲ್ಲಿ ಎಲ್ಲದೂ ಇರಬೇಕು, ಆವಾಗ ಓದೋಕ್ಕೆ ಮೋಟಿವೇಶನ್ ಬರುತ್ತೆ, ಓಕೆನಾ? ಎಲ್ಲಿದೆ ನಾನೀಗ? ಬಸ್ಸಲ್ಲಿ ಹೋಗ್ತಿರ್ತೀರ, ಒಂದು ತ್ರೀ ಅವರ್ಸ್ ಜರ್ನಿ ಇರುತ್ತೆ, ಫೋರ್ಟಿ ಫೈವ್ ಮಿನಿಟ್ಸ್ ಸಾಂಗ್ ಕೇಳಿ, ವೀಡಿಯೋಸ್ ನೋಡಿ ಏನಾಯಿತು. ಇನ್ನು ಒನ್ ಅವರ್ ಕ್ಲೀನಾಗಿ ನಿಮ್ಮ ಬುಕ್, ಯಾವುದೇ ಬುಕ್ ತೆಗೆದು ಯಾವುದೇ ಪೇಜ್ ಓಪನ್ ಮಾಡಿದ್ರೂ ಕೂಡ ನೀವೊಂದು ಪೇಜ್ ಓಪನ್ ಮಾಡ್ತೀರಾ, ಎಕ್ಸಾಂಪಲಲ್ಲಿ ಯಾವ ಚಾಪ್ಟರ್ ಬಂತು, ಬೆಳಕು ಅಂತ ಚಾಪ್ಟರ್ ಬಂತು. ನೀವಿಲ್ಲಿ ಬೆಳಕು ಅಂತ ಚಾಪ್ಟರ್ ನೋಡೋಕ್ಕಿಂತ ಮುಂಚೆ ನಾನು ಇದ್ರ ಹಿಂದಿನ ಚಾಪ್ಟರ್ ಓದಿಲ್ಲ, ಆ ಕಡೆ ಬಯಾಲಜಿ ಓದಿಲ್ಲ ಅಂತ ಅಂತ ಕೂತ್ಕೊಂಡ್ರೆ ನಿಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ. ಬೆಳಕು ಅಂತ ಓಪನ್ ಆದರೆ ನಿಮ್ಮ ಬುಕ್ಕಲ್ಲಿ ನಾನಿವಾಗ ಈ ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರಲ್ಲಿ ಈ ಲೈಟ್ ಅನ್ನುವಂತಹ ಚಾಪ್ಟರ್ನ ಕಂಪ್ಲೀಟಾಗಿ ಓದ್ತೀನಿ.
ಸೊ ಲೈಟ್ ಅನ್ನುವಂಥ ಚಾಪ್ಟರ್ ಮೇಲೆ ಎಕ್ಸಾಮಲ್ಲಿ ಯಾವುದೇ ಪ್ರಶ್ನೆ ಬಂದರೂ ಅಟೆಂಡ್ ಮಾಡ್ತೀನಿ. ಈ ರೀತಿಯ ಮೈಂಡ್ಸೆಟ್ ಇಟ್ಕೊಂಡ್ರೆ ಸಿಲೆಬಸ್ಸನ್ನು ಬೇಗ ಕವರ್ ಮಾಡ್ಬೋದು. ನಿಮಗೊಂದು ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಕನ್ನಡ ಗ್ರಾಮರು, ಕವಿಗಳ ಪರಿಚಯನ ಓದ್ತೀನಿ. ಕವಿಗಳ ಪರಿಚಯ ಓದೋಕ್ಕಿಂತ ಓದೋಕ್ಕೆ ಅಂತ ಹೋದಾಗ ನಿಮಗೆ, ಓ ನಾನು ವರ್ಣಮಾಲೆಯಿಂದ ಬಂದಿಲ್ಲ, ಸಂಧಿ ಸಮಾಸ ಯಾವುದು ನೋಟ್ಸ್ ಮಾಡಿಲ್ಲ, ಇದನ್ನು ಓದಿದ್ರೆ ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಲೇಟ್ ಮಾಡ್ತೀರಾ ಸಿಲೆಬಸ್ ಮುಗ್ಸೋಕ್ಕೆ ಅಂತ. ಯಾವ ಟೈಮಿಗೆ ಯಾವ ಚಾಪ್ಟರ್ ಸಿಕ್ಕಿದ್ರೂ ಕೂಡ, ಅಥವಾ ನಿಮಗೆ ನಿಮ್ಮ ಸಿಚುಯೇಷನ್ ಏನು ಡಿಮ್ಯಾಂಡ್ ಮಾಡ್ತಿದೆ, ನನಗೊಂದು ಇಪ್ಪತ್ತು ನಿಮಿಷ ಟೈಮ್ ಇದೆಯಪ್ಪ, ನಾನು ಇವಾಗ ಓದ್ಕೋಬೋದು ಅಂದರೆ ಓದ್ಬಿಡಿ. ಯಾವುದನ್ನು ಫಸ್ಟಿಂದ ಬರಬೇಕು, ಇದಾದಮೇಲೆ ಇದನ್ನೇ ಓದಬೇಕು ಅಂತ ಕೂತ್ಕೊಂಡ್ರೆ ಸೇಮ್ ಹಳೇ ಕಾಲದ ಮೆಥಡೇ ಆಗುತ್ತೆ. ನಿಮಗೆ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಹತ್ತು ಜಿಯೋಗ್ರಫಿ ಕೊಡ್ತೀವಿ, ನೆಕ್ಸ್ಟು ಹಿಸ್ಟ್ರಿ ಕೊಡ್ತೀವಿ, ಹಿಸ್ಟ್ರಿಲಿ ಕೂಡ ಫಸ್ಟ್ ಏನ್ಷಂಟ್ ಹಿಸ್ಟ್ರಿ ಕೊಡ್ತೀವಿ, ಆಮೇಲೆ ಬೇರೆ ಪಾರ್ಟ್ ಕೊಡ್ತೀವಿ ಅಂತ ಎಲ್ಲೂ ಹೇಳಲ್ಲ. ನಿಮಗೆ ಐದನೇ ಪ್ರಶ್ನೆ ಎಕನಾಮಿಕ್ಸ್ ಇದ್ದರೆ ಆರನೇ ಪ್ರಶ್ನೆ ಸೈನ್ಸ್ ಇರುತ್ತೆ. ಈ ಫ್ಲೋ ಅನ್ನೋದು, ಲಿಂಕ್ ಅನ್ನೋದು ಪ್ರಶ್ನೆ ಪತ್ರಿಕೆಯಲ್ಲಿ ವರ್ಕ್ ಆಗಲ್ಲ. ಮತ್ತೆ ಹೇಳ್ತಿರೋದು ನನ್ನ ಪರ್ಸ್ಪೆಕ್ಟಿವಲ್ಲಿ ಹೇಳ್ತಿರೋದು ನಾನು. ಬೇರೆ ಮೆಥಡ್ ಕೂಡ ಸರಿ ಇದೆ, ಬಟ್ ಇರುವಂತಹ ಶಾರ್ಟ್ ಟೈಮಲ್ಲಿ ಪ್ರಿಯಾರಿಟಿ ಚಾಪ್ಟರ್ಸನ್ನ ಓದಬೇಕು. ಈ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ, ಆ ಒಂದು ಇನ್ಸೆಕ್ಯೂರಿಟಿಯಿಂದ ಹೊರಗಡೆ ಬಂದುಬಿಡಿ. ನಾನು ಹಳೆ ಚಾಪ್ಟರ್ ಓದಿಲ್ಲ, ಇದನ್ನು ಹೆಂಗೆ ಓದಲಿ? ಈಗ ಕರ್ನಾಟಕ ಜಿಯೋಗ್ರಫಿ, ಕರ್ನಾಟಕ ಜಿಯೋಗ್ರಫಿ ಓದೋಕ್ಕೆ ನೀವು ಇಂಡಿಯನ್ ಜಿಯೋಗ್ರಫಿ ಓದಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ಕರ್ನಾಟಕ ಜಿಯೋಗ್ರಫಿ ಮೇಲೆ ತುಂಬ ಪ್ರಶ್ನೆ ಬರ್ತಿದ್ದಾವೆ ಅಂದರೆ ನೀವು ಫಸ್ಟ್ ಕರ್ನಾಟಕ ಜಿಯೋಗ್ರಫಿಗೆ ಬರ್ಬೋದು. ಸೊ ಇದನ್ನು ಕಂಫರ್ಟ್ ಝೋನಲ್ಲಿ ಓದೋದನ್ನ ಬಿಡಿ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡೋಣ. I hope ನಿಮಗೆ ನಾನು ಹೇಳಿದಂತಹ ಈ ಮೂರು ಟ್ರಿಕ್ಸ್ಗಳು ಅಥವಾ ಸಲಹೆಗಳು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಕಂಫರ್ಟ್ ಝೋನ್ ಸ್ಟಡಿ, ತಯಾರಿಗೆ ಮತ್ತು ಪರೀಕ್ಷೆಗಿರುವ ವ್ಯಕ್ತಿ, ಇದಂತೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಿಮಗೆ ಸಾವಿರಾರು ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಯಾವಾಗ ಬಿಡಿಸ್ತೀರಾ ಆವಾಗ ನೀವು ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಿದ್ದೀರಾ ಅಂತ. ಅದು ಬಿಟ್ಟರೆ ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು. ಸೊ ಈ ಮೂರಲ್ಲಿ ನೀವು ಯಾವ್ದಾದ್ರು ತಪ್ಪು ಮಾಡ್ತೀರಾ ಅದನ್ನ ಸರಿ ಮಾಡ್ಕೊಳ್ಳಿ. ಸೊ ನನ್ನ ಸ್ಟೂಡೆಂಟ್ಸ್ಗೆ ಅವರ ತಪ್ಪನ್ನು ಹೇಳುವಂತಹ ರೈಟ್ಸ್ ನನಗಿದೆ ಅಂತ ಇವತ್ತಿನ ವಿಡಿಯೋ ಮಾಡಿದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ ಜಿ ಕೆ ವಿಡಿಯೋದಲ್ಲಿ ಸಿಗೋಣ. Thank you so much, bye.